ನರೇಂದ್ರ ಮೋದಿಯ ಮುಂದಿನ ಗುರಿ ಪಶ್ಚಿಮ ಬಂಗಾಲ. ಪಶ್ಚಿಮ ಬಂಗಾಲಕ್ಕೆ ಮೋದಿ ಕೋಲ್ಕತ್ತಾಗೆ ಕಾಲಿಟ್ಟು ಅಲ್ಲಿ ದೀದಿ ಸರ್ಕಾರವನ್ನು ಕಿತ್ತೊಗೆಯುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಇದೊಂಥರ ಮೋದಿಗೆ ಅದೃಷ್ಟವಾಗಿ ವರವಾಗಿ ಬರ್ತಾ ಇದೆಯಾ ಸದ್ಯದ ಪರಿಸ್ಥಿತಿ ಅಂತ ಅನ್ನಿಸ್ತಾ ಇದೆ. ಬಿಹಾರ ಕೂಡ ಇದೇ ರೀತಿಯಲ್ಲಿ ದೊಡ್ಡ ಗೆಲುವನ್ನು B J P N D A ಮೈತ್ರಿಕೂಟಕ್ಕೆ ತಂದುಕೊಟ್ಟ ಹಾಗೆ ಪಶ್ಚಿಮ ಬಂಗಾಲ ಕೂಡ ವರವಾಗ್ತಾ ಇದೆಯಾ ಅನ್ನೋದು, ಈ ವರ ಆಗೋದಕ್ಕೆ ಕಾರಣ ಆಗಿರೋದು ಪಕ್ಕದ ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂಥ ಆಂತರಿಕ ಹಿಂಸಾಚಾರ. ಅದರಲ್ಲೂ ಕೂಡ ಅಲ್ಲಿ ಆಗ್ತಾ ಇರುವಂಥ ಹಿಂಸಾಚಾರ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಆಗ್ತಾ ಇರುವಂಥದ್ದು. ಇದು ಬಿ ಜೆ ಪಿಗೆ ಮತ್ತೊಮ್ಮೆ ಶಕ್ತಿಯನ್ನು ತುಂಬುತ್ತೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಏನು ಕಾರಣ? ಸದ್ಯ ಬಾಂಗ್ಲಾದೇಶದ ಏನು ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ಭಾರತದಲ್ಲಿದ್ದಾರೆ. ಆ ಆಕ್ರೋಶ ಬಾಂಗ್ಲಾದೇಶಿಯರಿಗೆ ಒಳಗೊಳಗೆ ಇದೆ. ಭಾರತದಲ್ಲಿ ಈ ಬಾಂಗ್ಲಾದ ಪ್ರಧಾನಿ ತಲೆ ತಪ್ಪಿಸ್ಕೊಂಡಿದ್ದಾರೆ, ಭಾರತ ಅವ್ರನ್ನ ಕಳಿಸ್ತಾ ಇಲ್ಲ ಅಂತ. ಅಲ್ಲಿ ಮಧ್ಯಂತರ ಸರ್ಕಾರ ಮೊಹಮ್ಮದ್ ಯೂನುಸ್ ಅವರದ್ದಿದೆ. ಆ ಮಧ್ಯಂತರ ಸರ್ಕಾರದ ಬಗ್ಗೆ ಕೂಡ ಅಲ್ಲಿನ ಜನರಿಗೆ ತೃಪ್ತಿ ಇಲ್ಲ. ಅಲ್ಲಿರುವಂಥ ಅಲ್ಪಸಂಖ್ಯಾತರನ್ನ ನಿರಂತರವಾಗಿ ದೌರ್ಜನ್ಯ ಮಾಡಿ ಕೊಲ್ಲಲಾಗ್ತಾ ಇದೆ. ಅಲ್ಲಿರುವಂಥ ಇಸ್ಕಾನ್ ದೇವಾಲಯ, ಅಲ್ಲಿ ಮಾಡುವಂಥ ಕಾಳಿ ಪೂಜೆಗಳ ಮೇಲೆಲ್ಲ ದಾಳಿ ಆಗ್ತಾ ಇದೆ. ಇದು ಪಕ್ಕದ ಪಶ್ಚಿಮ ಬಂಗಾಳದ ಮೇಲೆ ಪರಿಣಾಮ ಬೀರೋದ್ರಲ್ಲಿ ಅನುಮಾನ ಇಲ್ಲ. ಪಶ್ಚಿಮ ಬಂಗಾಳ ಚುನಾವಣೆ ಇನ್ನೇನು ಎರಡು ಮೂರು ತಿಂಗಳಲ್ಲಿ ಬರ್ತಾ ಇದೆ. ಮಾರ್ಚ್ ಅಂತ್ಯದ ವೇಳೆಗೆ ಪಶ್ಚಿಮ ಬಂಗಾಳ ಚುನಾವಣೆ ಇರುತ್ತೆ. ಇಲ್ಲಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಪಕ್ಕದ ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂತಹ ಹಿಂಸಾಚಾರಗಳೇನಿದೆ ಅದಕ್ಕೆ ಅಲ್ಲಿರುವಂತಹ ಏನು ಬಾಂಗ್ಲಾದ ಒಂದಷ್ಟು ನುಸುಳುಕೋರರು ಭಾರತಕ್ಕೆ ಬಂದು ಪಶ್ಚಿಮ ಬಂಗಾಳಕ್ಕೆ ಬಂದು ಅವರು ಅಲ್ಲಿ ನಿಧಾನಕ್ಕೆ ಡೆಮೋಗ್ರಫಿ ಚೇಂಜ್ ಮಾಡ್ತಾ ಇದ್ದಾರೆ. ಇಲ್ಲಿ ಮುಂದಿನ ದಿನಗಳಲ್ಲಿ ನೀವು ಕಾಳಿ ಪೂಜೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಮುಂದಿನ ದಿನಗಳಲ್ಲಿ ನೀವು ಹಿಂದುವಾಗಿ ಉಳಿಯೋದಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಪಕ್ಕದ ಡೇಂಜರನ್ನು ಅರ್ಥ ಮಾಡಿಕೊಳ್ಳಿ. ಆರುನೂರು ಕಿಲೋಮೀಟರ್ಗಳಿಗಿಂತ ಹೆಚ್ಚು ಗಡಿಯನ್ನು ಬಾಂಗ್ಲಾದೇಶ ಪಶ್ಚಿಮ ಬಂಗಾಲದ ಜೊತೆ ಹಂಚ್ಕೊಂಡಿರುವಂಥ ಗಡಿಯನ್ನು ಮುಚ್ಚೋದಕ್ಕೆ ಅಲ್ಲಿನ ಸರ್ಕಾರ ತ್ವರಿತಗತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇದರಿಂದ ನುಸುಳುಕೋರರು ಹೆಚ್ಚಾಗಿದ್ದಾರೆ. ಇದು ಬಂಗಾಲದಲ್ಲಿ ದೀದಿ ಮೂರನೇ ಟರ್ಮಲ್ಲಿ ಅಧಿಕಾರ ಮಾಡ್ತಾ ಅಲ್ಲಿನ ಬಹುಸಂಖ್ಯಾತ ಹಿಂದೂಗಳು ಒದ್ದಾಡುವ ಪರಿಸ್ಥಿತಿಲಿದ್ದಾರೆ. ಪಕ್ಕದ ಬಾಂಗ್ಲಾದೇಶದ ಪರಿಸ್ಥಿತಿ ಪಶ್ಚಿಮ ಬಂಗಾಲಕ್ಕೆ ಬರೋದಕ್ಕೆ ಬಹಳ ದಿನಗಳು ಬೇಕಿಲ್ಲ ಅನ್ನುವಂತಹ ಎಚ್ಚರಿಕೆಯನ್ನು ಬಿ ಜೆ ಪಿ ಕೊಡ್ತಾ ಇದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಆಗ್ತಾ ಇರುವಂಥ ಘಟನೆಗಳು ಕೂಡ ಇದಕ್ಕಿಂತ ಹೊರತೇನೂ ಅಲ್ಲ. ಪಶ್ಚಿಮ ಬಂಗಾಳದಲ್ಲಿ ಅಲ್ಲಿ ಜನ ತುಂಬ ಸ್ವತಂತ್ರದಿಂದ ಹಬ್ಬಗಳನ್ನು ಆಚರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇತ್ತೀಚೆಗೆ ಹಿಂದೂ ಹಬ್ಬಗಳ ಮೇಲೆ ದಾಳಿಗಳಾಗ್ತಾ ಇದೆ, ಅದು ಸುದ್ದಿ ಆಗ್ತಾ ಇದೆ. ಇದಕ್ಕೆ ಮಮತಾ ಬ್ಯಾನರ್ಜಿ ಸರ್ಕಾರ ತಾವು ನಂಬಿಕೊಂಡಿರುವಂಥ ಮತ ಬ್ಯಾಂಕನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಡದೆ ಅವರು ಎಲ್ಲವನ್ನ ಕೂಡ ಸಮಾಧಾನ ಪಡಿಸೋದಕ್ಕೆ ನೋಡ್ತಾ ಇದ್ದಾರೆ. ಆದರೆ ಈ ಬಾರಿ ಪರಿಸ್ಥಿತಿ ಹಾಗಿಲ್ಲ. ಈ ಬಾರಿ ಪರಿಸ್ಥಿತಿ ಬಿ ಜೆ ಪಿಯ ಪರವಾಗಿದೆ ಅನ್ನೋದು ಪಶ್ಚಿಮ ಬಂಗಾಳದಲ್ಲೇ ಕಂಡು ಬರ್ತಾ ಇರುವಂಥ ಒಂದು ರಾಜಕೀಯ ಲೆಕ್ಕಾಚಾರ. ಇಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಿ ಜೆ ಪಿ ಈ ಬಾರಿ ಕಣಕ್ಕಿಳಿದು ಏನು ಕೋಲ್ಕತ್ತಾ ಪಶ್ಚಿಮ ಬಂಗಾಳದ ಮೂಲೆ ಮೂಲೆಗಳಲ್ಲಿ ಈಗಾಗಲೇ ಸಭೆಗಳನ್ನು ನಡೆಸಿ ಅಲ್ಲಿನ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೇಗೆ ತಯಾರಿ ಮಾಡ್ಕೋಬೇಕು, ಗೆಲ್ಲೋದಕ್ಕೆ ಏನೇನು ಮಾಡಬೇಕು ಎಲ್ಲವನ್ನ ಮಾಡ್ತಾ ಇದೆ. ಹಾಗಾಗಿ ಇದು ಮೂರನೇ ಬಾರಿ ಅಧಿಕಾರದಲ್ಲಿರುವಂಥ ಮಮತಾ ಬ್ಯಾನರ್ಜಿಯವರ ಸರ್ಕಾರವನ್ನು ಕಿತ್ತೊಗೆಯೋದಕ್ಕೆ ಬಹುತೇಕ ಅಂತಿಮ ಮುದ್ರೆಯನ್ನು ಒತ್ತೋದಕ್ಕೆ ಹೊರಟಾಗೆ ಕಾಣಿಸ್ತಾ ಇದೆ. ನರೇಂದ್ರ ಮೋದಿ ಕೂಡ ಕೋಲ್ಕತ್ತಾಗೆ ಹೋಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನ ಕಾಂಗ್ರೆಸ್ ವಿರೋಧಿಸ್ತಾ ಇದೆ, ಹಾಗೇನೆ ಟಿ ಎಂ ಸಿ ಕೂಡ ವಿರೋಧಿಸ್ತಾ ಇದೆ. ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಮತದಾರರ ಪಟ್ಟಿಯಿಂದ ಹೆಚ್ಚು ಕಡಿಮೆ ಎಪ್ಪತ್ತೆಂಬತ್ತು ಲಕ್ಷ ಜನರನ್ನ ಕೈ ಬಿಡಲಾಗಿದೆ. ಇದಕ್ಕೆ ಕಾರಣ ಬಿ ಜೆ ಪಿ ಗೆಲ್ಲೋದಕ್ಕೆ ಈ ರೀತಿ ಮಾಡ್ತಾ ಇಲ್ಲ. ಇದು ಸಹಜವಾಗಿ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಅಲ್ಲ, ಎಲ್ಲ ರಾಜ್ಯಗಳಲ್ಲೂ ಮತದಾರರ ಪಟ್ಟಿ ಪರಿಷ್ಕರಣೆ ನಡೀತಾ ಇದೆ. ಹಾಗೆ ನೋಡಿದರೆ ಬಿ ಜೆ ಪಿಯ ರಾಜ್ಯಗಳಲ್ಲಿ, ಬಿ ಜೆ ಪಿ ಗೆದ್ದಿರುವಂಥ ರಾಜ್ಯಗಳಲ್ಲಿ ಇದನ್ನು ಮಾಡಬಾರ್ದಲ್ವಾ? ಮತದಾರರ ಪಟ್ಟಿ ಪರಿಷ್ಕರಣೆಯಿಂದೇನಾದರೂ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗಿ ಕಾಂಗ್ರೆಸ್ನ ಮತಗಳನ್ನು ಕಟ್ ಮಾಡೋದಾದರೆ ಬಿ ಜೆ ಪಿಯ ರಾಜ್ಯಗಳಲ್ಲಿ ಅದನ್ನು ಮಾಡಬಾರ್ದಲ್ವ? ಯಾಕೆಂದರೆ ಬಿ ಜೆ ಪಿ ಗೆದ್ದಿರುವಂಥ ರಾಜ್ಯಗಳಲ್ಲಿ ಕೂಡ ಮತದಾರರ ಪಟ್ಟಿ ಪರಿಷ್ಕರಣೆ ಆದರೆ ಬಿ ಜೆ ಪಿ ಮತಗಳು ಹೋಗ್ತಾವಲ್ವ? ಆದರೆ ಬಿ ಜೆ ಪಿ ಗುಜರಾತ್ನಲ್ಲಿ ಕೂಡ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಿದೆ. ಎಪ್ಪತ್ತ ನಾಲ್ಕು ಲಕ್ಷ ಮತದಾರರನ್ನ ಪಟ್ಟಿಯಿಂದ ಹೊರಗಿಡಲಾಗಿದೆ. ಅಂದರೆ ಈಗಾಗಲೇ ಅಲ್ಲಿ ತೀರ್ಕೊಂಡವರು, ಸ್ಥಳಾಂತರಗೊಂಡಿರುವಂಥವ್ರು, ಬೇರೆ ಬೇರೆ ಸ್ಥಳದಲ್ಲಿ ಓಟಿದ್ದಂಥವರು ಎಲ್ಲವನ್ನ ಪ್ಯೂರಿಫೈ ಮಾಡಲಾಗಿದೆ, ಫಿಲ್ಟರ್ ಮಾಡಲಾಗಿದೆ. ತಮಿಳುನಾಡಿನಲ್ಲಿ ಕೂಡ ತೊಂಬತ್ತೇಳು ಲಕ್ಷ ಮತದಾರರನ್ನ ಕೈ ಬಿಡಲಾಗಿದೆ. ಆರು ಕೋಟಿ ನಲವತ್ತೊಂದು ಲಕ್ಷ ಮತದಾರರು ತಮಿಳುನಾಡಿನಲ್ಲಿದ್ದರೆ ತೊಂಬತ್ತೇಳು ಲಕ್ಷ ಮತದಾರರನ್ನ ಪಟ್ಟಿಯಿಂದ ಕೈಬಿಟ್ಟಿರೋದ್ರಿಂದ ಐದು ಕೋಟಿ ನಲವತ್ತ್ಮೂರು ಲಕ್ಷ ಮತದಾರರು ಉಳ್ಕೊಂಡಿದ್ದಾರೆ. ಹೀಗೆ ಮೋದಿ ಹೇಳ್ತಾ ಇರುವಂಥದ್ದು ಕೇವಲ ಕಾಂಗ್ರೆಸ್ ಅಥವಾ ಬೇರೆ ಬೇರೆ ಪಕ್ಷಗಳು, ಅಂದರೆ N D A, B J P ವಿರೋಧಿ ಪಕ್ಷಗಳು ಅಧಿಕಾರದಲ್ಲಿರುವಂಥ ರಾಜ್ಯದಲ್ಲಿ ಮಾತ್ರ ಅಲ್ಲ, ಎಲ್ಲ ರಾಜ್ಯಗಳಲ್ಲೂ ಇದು ಚುನಾವಣಾ ಆಯೋಗದ ಸಹಜವಾದಂಥ ಪ್ರಕ್ರಿಯೆ, ಅದನ್ನು ಮಾಡಲಾಗ್ತಾ ಇದೆ. ಆದರೆ ಇಲ್ಲಿ T M C, D M K, Congress ಎಲ್ಲ ಎದೆ ಬಡ್ಕೋತಾ ಇರೋದು ಯಾಕೆ ಅಂತ ಹೇಳಿದರೆ, ಸರ್ಕಾರಗಳನ್ನು ಉರುಳಿಸೋದು ಮತದಾರರು, ಸತ ಸರ್ಕಾರಗಳನ್ನು ಉರುಳಿಸಿ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತರ್ತಾ ಇರುವಂಥದ್ದು ಇವರ ಭ್ರಷ್ಟಾಚಾರ, ಇವರ ದುರಾಡಳಿತವನ್ನು ನೋಡಿ ಇವರು ನುಸುಳುಕೋರರಿಗೆ ಬೆಂಬಲ ಕೊಡ್ತಿದ್ದಾರೆ, ಇವರು ಭಯೋತ್ಪಾದಕರಿಗೆ ಬೆಂಬಲ ಕೊಡ್ತಾರೆ, ಇವರು ಅಕ್ರಮ ವಲಸಿಗರನ್ನು ಕರ್ಕೊಂಡು ಬರ್ತಾರೆ. ಅದು ಪಶ್ಚಿಮ ಬಂಗಾಳ ಇರಲಿ, ಅದು ತಮಿಳ್ನಾಡು ಇರಲಿ, ಅದು ಕೇರಳ ಇರಲಿ, ಇವರು ಅಕ್ರಮ ವಲಸಿಗರಿಗೆ, ಬೇರೆ ಬೇರೆ ರಾಜ್ಯಗಳಿಂದ ಬಂದಂತಹ ಏನು ಜನರಿಗೆ ಅವಕಾಶ ಕೊಟ್ಟು ಅವರಿಗೆ ವೋಟರ್ I D, ಅವರಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ಮಾಡಿಕೊಟ್ಟು ಇರುವಂಥ ರಾಜ್ಯದ ಜನರಿಗೇನೆ ಅವಕಾಶಗಳು ಸಿಗದೆ ಇರುವಾಗೆ ಮಾಡ್ತಾರೆ ಅನ್ನೋಂಥದ್ದು. ಹಾಗಾಗಿ ಇಂಥ ನುಸುಳುಕೋರನ್ನು ಹೊರಗಡೆ ಇಡ್ತೀವಿ. ಮುಂದಿನ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಭಯೋತ್ಪಾದಕರು ಯಾಂತ್ರಿಕ ಭಯೋತ್ಪಾದನೆ ಮಾಡ್ತಾ ಇರೋರು ಇದ್ದಾರಲ್ಲ, ಅವರನ್ನು ಹೊರಗಡೆ ಹಾಕಿ ಒಳ ನುಸುಳುಕೋರರನ್ನು ತಡೆದು ನಾವು ಪಶ್ಚಿಮ ಬಂಗಾಳದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಂತ ಮೋದಿ ಏನು ಗುಟ್ರು ಹಾಕಿದ್ದಾರೆ. ಇದು ಟಿ ಎಂ ಸಿಗೆ, ಕಾಂಗ್ರೆಸ್ಗೆ, ಡಿ ಎಂ ಕೆಗೆ, ಕೇರಳದ ಕಾಂಗ್ರೆಸ್ಗೆ, ಯು ಡಿ ಎಫ್ಗೆ, ಎಲ್ ಡಿ ಎಫ್ಗೆ ದೊಡ್ಡ ಸವಾಲನ್ನು ಎಸೆದಿದೆ. ಬಿ ಜೆ ಪಿ ಗೆಲುವಿನ ಮೇಲೆ ಗೆಲುವನ್ನು ಕಾಣ್ತಾ ಇರೋದು, ಒಂದೊಂದೇ ರಾಜ್ಯಗಳಲ್ಲಿ ದಂಡಯಾತ್ರೆಯನ್ನು ಮಾಡಿಕೊಂಡು ವಿರೋಧ ಪಕ್ಷಗಳನ್ನು ಮಣಿಸ್ತಾ ಇರೋದು. ಮುಂದಿನ ಅತ್ಯಂತ ದೊಡ್ಡ ರಾಜ್ಯ ಪಶ್ಚಿಮ ಬಂಗಾಳದಲ್ಲಿ ಕೂಡ ಏನು ಬಿ ಜೆ ಪಿ ಗೆಲುವಿನ ಪತಾಕೆಯನ್ನು ಹಾರಿಸಿಬಿಡುತ್ತಾ ಅನ್ನುವಂಥ ಆತಂಕ ಕಾಂಗ್ರೆಸ್ಗೆ ಹಾಗೇನೆ ಟಿ ಎಂ ಸಿಗೆ ಈಗಾಗಲೇ ಶುರುವಾಗಿದೆ. ಅದರಲ್ಲೂ ಮೂರು ಮೂರು ಬಾರಿ ಮುಖ್ಯಮಂತ್ರಿ ಆಗಿರುವಂಥ ಮಮತಾ ಬ್ಯಾನರ್ಜಿ ನಾಲ್ಕನೇ ಬಾರಿ ಕೂಡ ಮುಖ್ಯಮಂತ್ರಿ ಆಗಬೇಕು ಅಂತ ಕಾಯ್ತಾ ಇರುವಂಥ ಮಮತಾ ಬ್ಯಾನರ್ಜಿಗೆ ಈ ಬಾರಿ ಆದರೂ ಬಿ ಜೆ ಪಿ ಸೋಲುಣಿಸುತ್ತಾ? ಯಾಕೆಂದರೆ ಬಿ ಜೆ ಪಿಗೆ ಟಿ ಎಂ ಸಿ ಅನ್ನೋದು, ಪಶ್ಚಿಮ ಬಂಗಾಳ ಅನ್ನೋದು ಒಂಥರ ಕಬ್ಬಿಣದ ಕಡಲೆ ಆಗಿದೆ. ಆದರೆ ಈ ಸಾರಿ ಪಕ್ಕದ ಬಿಹಾರ್ ಗೆದ್ದಿದೆ, ಪಕ್ಕದ ಒಡಿಸ್ಸಾವನ್ನು ಗೆದ್ದಿದ್ದಾಗಿದೆ, ಪಕ್ಕದ ಎಲ್ಲ ರಾಜ್ಯಗಳನ್ನು ಬಹುತೇಕ ಗದ್ ಗೆದ್ಕೊಂಡಿರುವಂಥ ಬಿ ಜೆ ಪಿಗೆ ಈಗ ಪಶ್ಚಿಮ ಬಂಗಾಳವೇ ಮುಂದಿನ ಟಾರ್ಗೆಟ್. ಮುಂದಿನ ಮೂರು ತಿಂಗಳು ಬಿ ಜೆ ಪಿ ಭರ್ಜರಿ ಕಾರ್ಯಾಚರಣೆ ಮಾಡಿ ಟಿ ಎಂ ಸಿ ಮೂರು ವರ್ಷದ ಮೂರು ಅವಧಿಯ ಮಮತಾ ಬ್ಯಾನರ್ಜಿಯವರ ಅಧಿಕಾರವನ್ನು ಕೊನೆಗಾಣಿಸೋದು ಬಹುತೇಕ ಖಚಿತ ಅನ್ನೋ ರೀತಿ ಆಗ್ತಾ ಇದೆ. ಯಾಕಂದರೆ ಪಕ್ಕದ ಬಾಂಗ್ಲಾದಲ್ಲಿ ಆಗ್ತಾ ಇರುವಂಥ ಬಹುಸಂಖ್ಯಾತ ಏನು ಮುಸ್ಲಿಂ ಸಮುದಾಯ ಇದೆ, ಇದರಿಂದ ಅಲ್ಪಸಂಖ್ಯಾತರ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯ, ಅದರಲ್ಲೂ ಪಶ್ಚಿಮ ಬಂಗಾಳದಲ್ಲಿ ಅದೇ ರೀತಿಯಲ್ಲಿ ಏನು ಡೆಮೋಗ್ರಫಿ ಚೇಂಜ್ ಆಗ್ತಾ ಇದೆ, ಮುಸ್ಲಿಂ ಮತದಾರರು ಹೆಚ್ಚಾಗ್ತಾ ಇದ್ದಾರೆ. ಅಲ್ಲಿ ಹಿಂದೂಗಳಿಗೆ ಇದು ದೊಡ್ಡ ಆತಂಕವನ್ನು ತಂದೊಡ್ತಾ ಇದೆ, ಬೇರೆ ಕ್ರಿಶ್ಚಿಯನ್ರಿಗೆ ಕೂಡ ಆತಂಕವನ್ನು ತಂದೊಡ್ತಾ ಇದೆ. ಹಾಗಾಗಿ ಬಿ ಜೆ ಪಿ ಆ ಒಂದು ಅಸ್ತ್ರವನ್ನು ಇಟ್ಕೊಂಡು ಟಿ ಎಂ ಸಿಯನ್ನು ಮಣಿಸೋದು ಈ ಬಾರಿ ಬಹುತೇಕ ಖಚಿತ ಅಂತ ಅನ್ನಿಸ್ತಾ ಇದೆ.